ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂತ ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ಗೊತ್ತಾಗಿರ್ಬೇಕು ನಿಮ್ಗೆ. ಏನಪ್ಪ ಅಂತಂದ್ರೆ, ಮನೆಯಲ್ಲೇ ಒಂದು ಫೇಶಿಯಲ್ ಮಾಡ್ಕೊಳಕತ್ತೀನಿ. ಕಪ್ಪಗಿದ್ದವ್ರು ಬೆಳ್ಳಗೆ ಹೇಗಾಗಬೇಕಂತ ಭಾಳ ಚಿಂತೆ ಮಾಡ್ತಿರ್ತೇವೆ ರೀ. ಸೊ ನಿಮಗೆ ತೋರಿಸ್ಕೊಡ್ತೇನೆ. ಈಗ ಏನಪ್ಪ ಅಂತಂದ್ರೆ, ನಾನು ಮಿಲ್ಕ್ ತೊಗೊಂಡು ಚೆನ್ನಾಗಿ ಕ್ಲೆನ್ಸಿಂಗ್ ಮಾಡ್ಕೊಳಕತ್ತೀನಿ. ಈ ಮಿಲ್ಕ್ ತೊಗೊಂಡು ಕೈಲೇನು ನೀವು ಕ್ಲೆನ್ಸಿಂಗ್ ಮಾಡ್ಕೋಬೋದು, ಇಲ್ಲಪ್ಪ ಅಂದ್ರೆ ಒಂದು ಕಾಟನ್ಲೇ ಕೂಡ ಮಾಡ್ಕೋಬೋದು. ನಾನು ಕೈಲೇ ಕಂಫರ್ಟೇಬಲ್ ಅನಿಸ್ತೈತಿ, ಕೈಲೇ ಮಾಡ್ಕೊಳತ್ತೀನಿ ನೋಡಿರಿ. ನಿಮ್ಗೆ ಎಷ್ಟು ಆಗ್ತೈತಿ ಅಷ್ಟು ಚೆನ್ನಾಗಿ ಮಸಾಜ್ ಮಾಡಿಕೊಡ್ರಿ. ಎಲ್ಲ ಡಸ್ಟ್ ಎಲ್ಲ ಕಂಪ್ಲೀಟಾಗಿ ಹೋಗ್ಬೇಕು. ಟ್ಯಾನ್ ಆದವ್ರದ್ದು ಟ್ಯಾನ್ ಎಲ್ಲ ಕಂಪ್ಲೀಟಾಗಿ ಹೋಗೋ ಥರ ಮಸಾಜ್ ಮಾಡಿಕೊಡ್ರಿ. ಎಷ್ಟು ಮಸಾಜ್ ಮಾಡ್ಕೋತೀರಿ ಅಷ್ಟು ಚಲೋ. ಇದೇನು ಮಿಲ್ಕ್ ಆಗಿರೋದ್ರಿಂದ ಏನೇನು ನಮ್ದು ಸ್ಕಿನ್ ಮೇಲೆಲ್ಲ ಪೋರ್ಸ್ ಆಗಿರ್ಬೋದು, ಡಸ್ಟ್ ಆಗಿರ್ಬೋದು, ಇವೇನೇನು ಇರ್ತೈತಲ್ಲ ಅದನ್ನು ಕ್ಯೂರ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಆನಂತರ ಚೆನ್ನಾಗಿ ಒರೆಸ್ಕೊಡ್ರಿ ಫೇಸ. ಸ್ವಲ್ಪ ಕೋಲ್ಡ್ ವಾಟರ್ ಒಳಗೆ ಎದ್ದಿ ಚೆನ್ನಾಗಿ ಒರೆಸ್ಕೊಡ್ರಿ, ಎಷ್ಟು ಆಗ್ತೈತಿ ಅಷ್ಟು. ಫೇಸ್ ವಾಶ್ ಮಾಡಿದ್ವಿ ಏನಾಗ್ತೈತಪ್ಪ ಅಂತಂದ್ರೆ ಎಲ್ಲ ಕಂಪ್ಲೀಟ್ಲಿ ಹೋಗ್ಬಿಡ್ತೈತೆ ರೀ. ಅದ್ರದ್ದು ಏನು ಮಾಯ್ಶ್ಚರೈಸಿಂಗ್ ಉಳಿಯಂಗೇ ಇಲ್ಲ. ಸೊ ನಾನು ಅದಕ್ಕೆ ಇದನ್ನು ಸ್ಟೆಪ್ ಪ್ರಿಫರ್ ಮಾಡ್ತೇನೆ. ಜಸ್ಟ್ ಒಂದು ಕರ್ಚಿಫ್ಲೆ ನಾನು ತೋಸಿ ಫೇಸ್ನ ಒರೆಸ್ಕೋತೇನೆ. ನೋಡ್ತಿರ್ಬೋದು ನೀವು ಈಗ ಸಡನ್ ನಿಮಗೆ ಒಂದೊಂದು ಸ್ಟೆಪ್ಪಿಗೆ ಎಷ್ಟು ಚೇಂಜಸ್ ಕಾಣ್ತಾ ಹೋಗ್ತೈತೆ ಅಂತ ನೀವು ನ್ಯಾಚುರಲಾಗಿ ನೋಡ್ಬೋದು. ನಾ ಯಾವುದೇ ಎಡಿಟಿಂಗ್ ಮಾಡಿಲ್ಲ, ಯಾವುದೇ ಕಟ್ ಮಾಡಿ ಜಾಯಿನ್ ಮಾಡಾಕತ್ತಿಲ್ಲ. ಡೈರೆಕ್ಟಾಗಿ ನೀವು ನೋಡ್ಕೋತ ಹೋಗ್ಬೋದು ನಾ ಮಾಡೋ ಸ್ಟೆಪ್ಗಳು. ಇವಾಗ ಸ್ಟೀಮಿಗೆ ನೀರು ಕಾಸ್ಕೊಂಡೇನಿ ರೀ. ಯಾರ ಕಡೆ ಸ್ಟೀಮರ್ ಐತಿ ಅವ್ರು ಅದರಲ್ಲೇ ಮಾಡ್ಕೋಬೋದು. ನಾನು ಇದೇ ಸ್ಟೆಪ್ ಫಾಲೋ ಮಾಡ್ತೇನೆ. ಅದ್ರೊಳಗೆ ಏನು ಹಾಕಾತೇನಪ್ಪ ಅಂತಂದ್ರೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಹಾಕೊಳತೇನೆ. ಅದು ನೀರೊಳಗೆ ಕಾದ ಅದು ಮಿಕ್ಸ್ ಆದ ತಕ್ಷಣ ನಮ್ಮ ಸ್ಕಿನ್ ಚಂದ ಗ್ಲೋ ಅನಿಸ್ತೈತೆ ರೀ. ಒಂಥರ ಆಯ್ಲಿ ಆಯ್ಲಿ ಅನಿಸ್ತಿರ್ತೈತಿ ಫುಲ್. ಒಂಥರ ಹೆಂಗಪ್ಪ ಅಂತಂದ್ರೆ ಒಂಥರ ಗ್ಲಾಸ್ ಗ್ಲಾಸ್ ಆ ಟೈಪ್ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತೆ ನೋಡಿರಿ ನಿಮ್ಗೆ. ನಾ ಈಗ ಆಲ್ರೆಡಿ ಒಂದು ಫೇಶಿಯಲ್ದು ಗೋಲ್ಡನ್ ಫೇಶಿಯಲ್ ತೋರ್ಸೇನೆ ನಾನು. ಅದು ಚಲೋ ಐತಿ. ಇದು ಅದಕ್ಕಿಂತ ಈಸಿ ಸ್ಟೆಪ್ ಮತ್ತು ಸ್ವಲ್ಪ ಬೇಗ ರಿಸಲ್ಟ್ ಕೊಡ್ತೈತೆ ರೀ ಇದು. ನೀವು ಎಲ್ಲ ನೀವು ಮಾಡ್ಕೊಂಡು ಆದಮೇಲೆ ರಿಸಲ್ಟ್ ಬಂದಮೇಲೆ ಕೂಡ ನನಗೆ ಕಮೆಂಟ್ ಮಾಡ್ಬೋದು. ನೋಡ್ತಿರ್ಬೋದು ನೀವು ಈಗ ನನ್ನ ಸ್ಕಿನ್ ಹೆಂಗೆ ಕಾಣ್ತೈತೆ ಅಂತ ಹೇಳಿ. ನೋಡಿರಿ ಎಷ್ಟು ಗ್ಲಾಸ್ ಗ್ಲಾಸ್ ಅನ್ಸಾಕತೈತೆ ಅಂತ ಹೇಳಿ. ಡೈರೆಕ್ಟ್ ತೋರ್ಸಾತೇನೆ ನಾನು ನಿಮ್ಗೆ ಎಷ್ಟು ಚೇಂಜಸ್ ಅನ್ಸಾತೈತೆ ಅಂತ ಹೇಳಿ. ಇದನ್ನು ಕೂಡ ನಾನು ಚೆನ್ನಾಗಿ ಒರೆಸ್ಕೋತೇನೆ ನೋಡಿರಿ ಫೇಸ್. ಇಲ್ಲೇ ನೋಡ್ಬೋದು ನೀವು ಎಷ್ಟು ಚೇಂಜಸ್ ಅನಿಸ್ತೈತೆ ಅಂತ. ವೀಕ್ಲಿ ಅಟ್ಲೀಸ್ಟ್ ಒನ್ಸ್ ನಾವು ಈ ಥರ ನಮ್ಮ ಸ್ಕಿನ್ ಕೇರ್ ತೊಗೊಳಕತ್ವಿ ಅಂದ್ರೆ ಯಾವುದೇ ಥರ ಪಿಂಪಲ್ಸ್ ಆಗಿರ್ಬೋದು, ಆಮೇಲೆ ರಿಂಕಲ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಆ್ಯಕ್ನಿ ಆಗಿರ್ಬೋದು, ಯಾವುದೇ ಥರದ ಆ ಥರ ಏನು ನಮ್ಗೆ ಎಫೆಕ್ಟ್ ಆಗೋದಿಲ್ಲ ರೀ. ಯಾಕಂದ್ರೆ ನಾವು ಮನೆ ಒಳಗಿನ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದ್ರಿಂದ ನಮ್ಗೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಕಂಡು ಬರೋದಿಲ್ಲ ರೀ. ಇವಾಗೇನು ಸ್ಕ್ರಬ್ ಮಾಡ್ಕೊಳತ್ತೇನೆ ನೋಡಿರಿ. ಸ್ಕ್ರಬ್ ಅಂತಂದ್ರೆ ಎದ್ರಲ್ಲೇ ಮಾಡ್ಕೊಳತ್ತೇನಪ್ಪ ಅಂತಂದ್ರೆ ಟೊಮ್ಯಾಟೊ ಮತ್ತು ಸಕ್ರೆ. ಈ ಸಕ್ರೆ ಪೌಡರ್ ಮಾಡಿ ಕೂಡ ನಾವು ಮಾಡ್ಕೋಬೋದು ರೀ. ಆದ್ರೆ ನಾ ಪೌಡರ್ ಮಾಡಿಲ್ಲ. ಯಾಕಂತಂದ್ರೆ ಸ್ವಲ್ಪ ಈ ಥರ ಇತ್ತಂದ್ರೆ ಫೇಸ ಜಾಸ್ತಿ ಕ್ಲೀನ್ ಆಗ್ತೈತೆ ರೀ ಸ್ಕ್ರಬ್. ಸೊ ನಾ ಅದಕ್ಕೆ ಈ ಥರ ಮಾಡ್ಕೊಳತ್ತೇನೆ ನೋಡಿರಿ. ನೀವು ನೋಡ್ಕೋಬೋದು. ಅದು ಅಷ್ಟು ಮಾಡಾಕತ್ತೇವೆ ಅಂದ್ರೆ ಎಷ್ಟು ಸ್ಕಿನ್ ನಮ್ದು ಎಷ್ಟು ಚೇಂಜಸ್ ಅನಿಸ್ತಿರ್ತೈತೆ ಅಂತ ಹೇಳಿ.
ನೋಡತ್ತಿರಲ್ಲ ನೀವು, ಈ ಥರ ಎಲ್ಲ ಕಡೆ ಕಂಪ್ಲೀಟಾಗಿ ಲಿಪ್ಸ್ ಆಗಿರ್ಬೋದು, ಎಲ್ಲ ಕಡೆ ಕಂಪ್ಲೀಟಾಗಿ ನೀವು ಈ ಥರ ರಬ್ ಮಾಡ್ಕೋಬೇಕ್ರಿ. ಏನು ನಾವು ಹೋಗಿ 500-500, ಸಾವಿರ ಸಾವಿರ ರೂಪಾಯಿ ಕೊಟ್ಟು ಫೇಶಿಯಲ್ ಮಾಡಿಸ್ಕೊಂಡು ಬರೋಕ್ಕಿಂತ ಈ ಥರ ನಾವು ವೀಕ್ಲಿ ಒನ್ಸ್ ಟ್ವೈಸ್ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಸ್ಕಿನ್ ಆಲ್ಮೋಸ್ಟ್ ಚೇಂಜ್ ಆಕ್ಕೋತ ಬರ್ತೈತೆ ನೋಡಿರಿ. ಒಂದೇ ಸಲ ಈಗ ಒಂದೇ ಸಲ ಮಾಡಿದ ಕೂಡಲೇ ನಾನು ಕಂಪ್ಲೀಟಾಗಿ ಚೇಂಜ್ ಆಗ್ತೈತೆ ಅಂತ ಹೇಳೋದಿಲ್ಲ. ಸ್ವಲ್ಪ ಸ್ವಲ್ಪ step by step, step by step ಕಂಪ್ಲೀಟಾಗಿ ಕ್ಯೂರ್ ಆಗ್ತೈತೆ ರೀ ಎಲ್ಲ. ಇವಾಗ ಏನು ಹಾಕೊಳತ್ತೇನಪ್ಪ ಅಂದ್ರೆ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕೊಳತ್ತೇನೆ ನೋಡಿರಿ. ಸ್ವಲ್ಪ ಕಡ್ಲಿ ಹಿಟ್ಟು, ಅದಕ್ಕೆ ಸ್ವಲ್ಪ ಮೊಸರು, ಎಷ್ಟು ಆಗ್ತೈತೆ ಅಷ್ಟು ಹಾಕೊಡ್ರಿ ನೀವು ಒಂದೊಂದು ಸ್ಪೂನ್. ಅದಕ್ಕೆ ಗಟ್ಟಿ ಥರ ಯಾವ ನಿಮಗೆ ಅನಿಸ್ತು ಗೊತ್ತಾಗ್ತೈತಲ್ಲ ಅಷ್ಟು ಹಾಕೋತ ಹೋಗ್ರಿ. ಸ್ವಲ್ಪ ಕಾಫಿ ಪೌಡ್ರ್, ಆನಂತರ ರೋಸ್ ವಾಟರ್ ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಡ್ರಿ. ನೋಡ್ತಿರ್ಬೋದು ನಿಮಗೆ ಇನ್ನೂ ಒಂದು ಸ್ವಲ್ಪ ನೀರಿನ ಅಂಶ ಬೇಕಾಗೈತಿ ಅಂತಂದ್ರೆ ಹಾಲು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಇವೆಲ್ಲ ನ್ಯಾಚುರಲ್ ಆಗಿರೋದ್ರಿಂದ ನಮ್ಮ ಫೇಸಿಗೆ ಯಾವುದೇ ಥರದ ಎಫೆಕ್ಟ್ ಕೂಡ ಆಗೋದಿಲ್ಲ. ನೋಡ್ತಿರ್ಬೋದು ರೀ ನೀವು ಈಗ ನೆಕ್ಸ್ಟ್ ಸ್ಟೆಪ್ ನೋಡಿರಿ. ಈಗ ಇದಾದ ತಕ್ಷಣ ಹೆಂಗೆ ಕಾಣ್ತಿರ್ತೈತಪ್ಪ ಅಂಥೇಳಿ ಅಪ್ಲೈ ಮಾಡ್ತೇನೆ ನೋಡಿರಿ. ಈಗ ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಡ್ರಿ. ಎಷ್ಟಾಗ್ತೈತಿ ನೀವು ಅಷ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗ್ಬೇಕು ರೀ. ಅದು ಏನು ಮೊಸರು, ಕಾಫಿ ಪೌಡ್ರ್ ಆಗಿರ್ಬೋದು, ರೋಸ್ ವಾಟರ್ ಆಗಿರ್ಬೋದು, ಹಾಲು ಆಗಿರ್ಬೋದು, ಕಡ್ಲೆ ಹಿಟ್ಟು ಇವೆಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆತಂದ್ರೆ ಒಂಥರ ಪೇಸ್ಟ್ ಚಲೋ ಬರ್ತೈತೆ ರೀ ಅದು. ಆನಂತರ ನೀವು ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಹೋಗ್ರಿ. ನೋಡಿರಿ, ಈ ಥರ ಅಪ್ಲೈ ಮಾಡಿರಿ. ನೀವು ಬ್ರಷ ಯೂಸ್ ಮಾಡ್ಬೇಕಂತೇನಿಲ್ಲ, ಕೈಲೇ ಕೂಡ ನೀವು ಪ್ಯಾಕನ್ನ ಹಚ್ಕೊಳ್ಬೋದು. ನೋಡ್ತಿರ್ಬೋದು ನೀವು ಈ ಥರ ಕಂಪ್ಲೀಟಾಗಿ ಎಲ್ಲೂ ಗ್ಯಾಪ್ ಬಿಡ್ದಂಗೆ ಕಂಪ್ಲೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೇಕ್ರಿ. ಇದು ಲಾಸ್ಟ್ ಸ್ಟೆಪ್. ಇದಾದ ತಕ್ಷಣ ನೀವು ನೋಡ್ತಿರ್ಬೋದು ಸ್ಕಿನ್ ಎಷ್ಟು ಚೇಂಜಸ್ ಆಗ್ತೈತಿ ಅಂಥೇಳಿ. ಯಾರೂ ಕೂಡ ನೆಗ್ಲೆಕ್ಟ್ ಮಾಡ್ಕೊಳ್ತಾ ಕೂಡಬೇಡ್ರಿ, ಸ್ಕಿನ್ ಬಗ್ಗೆ ಸ್ವಲ್ಪ ಕೇರ್ ತೊಗೊಳ್ತಾ ಇರ್ರಿ. ಯಾಕಂದರೆ ಲಾಸ್ಟ್ ಎಲ್ಲ ಕಂಪ್ಲೀಟಾಗಿ ನಮ್ದು ಏಜ್ಡ್ ಆದಮೇಲೆ ನಾವೆಲ್ಲ ಕೇರ್ ತೊಗೋತೀವಿ, ಎಲ್ಲ ಮಾಡ್ತೇವಪ್ಪ ಅಂತಂದ್ರೆ ಅವಾಗ ನಮಗೆ ಸ್ಕಿನ್ನ ಟೈಟ್ ಆಗೋದಿಲ್ಲ ರೀ. ಸೊ ಇವಾಗಿಂದ ನಾವು ಸ್ವಲ್ಪ ಮಾಡ್ಕೊಳ್ತಾ ಇದ್ವಿ ಅಂತಂದ್ರೆ ಸ್ಕಿನ್ ನಮ್ದು ಹೆಂಗೆ ಅಂತೇವಿ ಆ ಥರ ನಮ್ಗೆ ಸಪೋರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತೈತಿ. ಸೊ ಇವಾಗಿಂದ ಯಾರೆಲ್ಲ ಸ್ಕಿನ್ ಬಗ್ಗೆ ಇನ್ನೂ ಕೇರ್ ತೊಗೊಳಕತ್ತಿಲ್ಲ ಅವ್ರು ತೊಗೊಳ್ರಿ ಅಂತ ಹೇಳ್ತೇನೆ. ಯಾವ್ದು ನಿಮ್ಗೆ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಇಲ್ಲ ಫಂಕ್ಷನ್ ಟೈಮ್ ಅವಾಗೆಲ್ಲ ನೀವು ಮಾಡ್ಕೊಳ್ಳೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ನಮ್ಗೆ ಏಜ್ಡ್ ಥರ ಅನ್ಸೋದಿಲ್ಲ ರೀ. ಸ್ಕಿನ್ ರಿಂಕಲ್ಸ್ ಬೀಳೋದಿಲ್ಲ, ಟೈಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತೆ. ನಾವು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತೈತಿ. ಸೊ ನಮ್ಮ ಸ್ಕಿನ್ನ ಟೈಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತೆ ರೀ. ಅಷ್ಟು ಏಜ್ ಟೈಪ್ ನಮ್ದು ಫೇಸ ಕಾಣಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಇದು ಕಂಪ್ಲೀಟಾಗಿ ಡ್ರೈ ಆಗ್ಬೇಕು ರೀ. ಡ್ರೈ ಆದಮೇಲೆ ನಮಗೆ ಒರೆಸಿ ತೋರಿಸ್ತೀನಿ ನಾನು. ನೋಡಿರಿ, ಈಗ ಡ್ರೈ ಆಗಿರ್ಬೇಕು, ಇನ್ನೂ ಸ್ವಲ್ಪ ಡ್ರೈ ಆಗ್ಬೇಕು. ನಾನು ನಿಮ್ಗೆ ವಿಡಿಯೋಗೋಸ್ಕರ ಸ್ವಲ್ಪ ಬೇಗ ಇದನ್ನು ಮಾಡಿ ತೋರ್ಸಾಕತ್ತೀನಿ. ನಿಮ್ಗೆ ಕಂಪ್ಲೀಟಾಗಿ ಡ್ರೈ ಆತಂದ್ರೆ ಇನ್ನೂ ಚಂದ ಗ್ಲೋ ಬರ್ತೈತೆ ರೀ. ನಾ ಒಂದು 5 to 10 minutes ಅಷ್ಟೇ ಬಿಟ್ಟೇನಿ ರೀ. ಇವಾಗ ನಿಮಗೆ ವಾಶ್ ಮಾಡಿ ನಾನು ನಿಮ್ಮ ಮುಂದೆನೇ ತೋರಿಸ್ತೇನೆ ನೋಡಿರಿ.
ನೋಡಿರಿ, ನಿಮ್ಮ ಮುಂದೆ ಕಂಪ್ಲೀಟಾಗಿ ನನ್ನ ಫೇಸ್ ಒರೆಸ್ಕೊಳಕತ್ತೀನಿ. ನಾ ಏನು ಒರೆಸಿ ಆದಮೇಲೆ ಆಮೇಲೆ ಬಂದು ಎಡಿಟ್ ಮಾಡ್ಕೊಂಡು ನಾನು ನಿಮಗೆ ಫೇಸ್ ತೋರ್ಸಾತಿಲ್ಲ, ಇಲ್ಲೇ ಡೈರೆಕ್ಟ್ ಟು ಡೈರೆಕ್ಟ್ ನಾನು ನಿಮಗೆ ಫೇಸ್ ತೋರ್ಸಾತೀನಿ. ನೋಡಿರಿ, ನಿಮಗೆ ಏನು ಚೇಂಜಸ್ ಅನ್ಸಾತೈತಿ ಇಲ್ಲೋ ನೀವು ನನಗೆ ಹೇಳ್ರಿ. ನಾ ಏನು ಹೇಳೋದಿಲ್ಲ, ಯಾಕಂದ್ರೆ ನಾವು ಹೇಳಿದ್ರೆ ಚಲೋ ಅನ್ಸೋದಿಲ್ಲ ನಿಮ್ಗೆ. ಫಸ್ಟ್ನೇದಕ್ಕೆ ಲಾಸ್ಟ್ನೇದಕ್ಕೆ ನಿಮ್ಗೆ ಏನಾರ ಚೇಂಜಸ್ ಅನ್ಸಾತೈತೋ ಇಲ್ಲೋ ಏನು ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇದ್ರ ರಿಸಲ್ಟ್ ಕೂಡ ನೀವು ಮಾಡ್ಕೊಂಡು ಆದಮೇಲೆ ನಂಗೆ ರಿಸಲ್ಟ್ ತಿಳಿಸ್ರಿ. ನಿಜ ಇದೇನು ರಿಯಲ್ ಐತೋ ಫೇಕ್ ಐತೋ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿದ ಆದಮೇಲೆ ಕೂಡ ನನಗೆ ಹೇಳ್ಬೋದು ನೀವು ಇದು ಎಷ್ಟು ಎಫೆಕ್ಟ್ ಐತಂತ. ನಾ ಟ್ರೈ ಮಾಡೇನಲ್ಲ, ನನಗೆ ಗೊತ್ತೈತ್ರಿ ಅದು. ನೋಡ್ಬೋದು ನೀವು ಇವಾಗಲೇ ಎಷ್ಟು ಚೇಂಜಸ್ ಅನ್ಸಾತೈತಿ. ನಾವು ಫೇಸ್ಗೆ ಏನು ಮೇಕಪ್ ಅಪ್ಲೈ ಮಾಡಿಲ್ಲ, ನಿಮ್ಮ ಮುಂದೆ ಒರೆಸ್ಕೊಳತ್ತೇನೆ ಫೇಸ್. ನೋಡ್ತಿರ್ಬೋದು ನೀವು ಎಷ್ಟು ಚೇಂಜಸ್ ಅನಿಸ್ತೈತೆ ನೋಡಿರಿ ನೀವು. ನೋಡಿರಿ ಯಾವ ಟೈಪ್ ಕಾಣತೈತೆ ಅಂತ ಹೇಳಿ ಗ್ಲಾಸ್ ಗ್ಲಾಸ್ ಅನ್ಸಾತೈತಿ. ಲಿಪ್ಸ್ ಕೂಡ ಬ್ಲ್ಯಾಕಿಂದ ಸ್ವಲ್ಪ ಟರ್ನ್ ಆಗಿ ಪಿಂಕ್ ಟೈಪ್ ಅನಿಸ್ತೈತಿ ನಿಮ್ಗೆ. ನೋಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಅನ್ಸಾತೈತಿ ಫೇಸ. ನೀವು ಏನೂ ಪೌಡ್ರು ಇಲ್ಲ, ಕ್ರೀಮ್ ಇಲ್ಲ, ಏನಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಅನಿಸ್ತೈತಿ. Thank you so much.